ಗೋಮಾಳ ಜಮೀನು ಎಂದರೇನು? ದನಕರುಗಳಿಗೆ ಮೇಯಲು ಮೀಸಲಿಟ್ಟಿರುವ ಸರ್ಕಾರದ ಭೂಮಿಯನ್ನು ಗೋಮಾಳ ಎನ್ನಬಹುದು. ಗೋಮಾಳದ ಕೆಲವು ಮುಖ್ಯ ಮಾಹಿತಿ ಏನೆಂದರೆ, ಗೋಮಾಳದ ಜಮೀನು ಕೆಲವು ಖಾಸಗಿ ಸಂಸ್ಥೆಗಾಗಲಿ ಅಥವಾ ವ್ಯಕ್ತಿಗೆ ಅಥವಾ ಗಣಿಗಾರಿಕೆಗೆ ಮಂಜೂರು ಮಾಡಬಾರದೆಂದು ಕಂದಾಯ ಇಲಾಖೆಯ ಆದೇಶವಾಗಿದೆ ಅಥವಾ ಆದೇಶದಲ್ಲಿದೆ. ಎರಡು ಸಾವಿರದ ಎಂಟರ ತಿದ್ದುಪಡಿಯ ಹನ್ನೊಂದನೇ ಕಾಲಂ ಪ್ರಕಾರ ಗೋಮಾಳ ಜಮೀನು ಅನುಭವಿಸುವವರಿಗೆ ಸ್ವಂತ ಜಮೀನು ಇರಬಾರದು. ಅವರ ಜೀವನಕ್ಕೆ ಗೋಮಾಳ ಜಮೀನು ಅವಲಂಬಿಸಿರಬೇಕು. ಗ್ರಾಮದಲ್ಲಿರುವ ಅನುಪಯೋಗಿ ಜಮೀನುಗಳನ್ನು ಗೋಮಾಳ ಭೂಮಿ ಎಂದು ಕರೆಯಲಾಗುತ್ತೆ. ಇದು ಸರ್ಕಾರದ ಸ್ವತ್ತು ಆಗಿರುತ್ತೆ. ಗೋಮಾಳ ಭೂಮಿಯ ಉಪಯೋಗಗಳೇನು? ಸರ್ಕಾರದ ಅಧೀನದಲ್ಲಿ ಬರುವುದರಿಂದ ಸಾರ್ವಜನಿಕ ಉದ್ದೇಶಗಳಿಗೆ ಮಾತ್ರ ಬಳಸಬಹುದು. ಹೊಸದಾಗಿ ಕಂದಾಯ ಗ್ರಾಮಗಳನ್ನು ಸೃಷ್ಟಿಸಲು ಈ ಜಮೀನುಗಳು ಬಳಸಬಹುದು.